ರಾಜ್ಯದಲ್ಲಿ ಲಿಂಗಾಯತರು ಮತ್ತು ವೀರಶೈವರ ಜನಸಂಖ್ಯೆ ನಿಜಕ್ಕೂ ಇಷ್ಟೇನಾ?
ನಿಜಕ್ಕೂ ಇಷ್ಟೇನಾ?
ಜಾತಿ ಗಣತಿಯಲ್ಲಿ ಲಿಂಗಾಯತ ಮತ್ತು ವೀರಶೈವರ ಜನಸಂಖ್ಯೆ ಕಮ್ಮಿ ಆಗಲಿಕ್ಕೆ ಯಾರು ಕಾರಣ?
ಕಮ್ಮಿ ಆಗ್ಲಿಕ್ಕೆ ಯಾರು ಕಾರಣ?
ದೊಡ್ಡ ಜಾತಿ ಎಂಬ ಕಿರೀಟ ಕಳಚಿ ಬಿದ್ದಿದ್ದು ಹೇಗೆ?
ಕಳಚಿ ಬಿದ್ದಿದ್ದು ಹೇಗೆ?
ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಸಮೀಕ್ಷೆ ನಡೆಯುವಾಗ ಆದ ವಿದ್ಯಮಾನ ಬಸವಣ್ಣನವರ ಮಾತು ಕೇಳದೆ ಬೆಲೆತೆತ್ತರ ಲಿಂಗಾಯತರು ಮತ್ತು ವೀರಶೈವರು.
ಸಮೀಕ್ಷೆ ನಡೆಯುವಾಗ ಆದ ವಿದ್ಯಮಾನ ಏನು? ಬೆಲೆತೆತ್ತರ ಲಿಂಗಾಯತರು ಮತ್ತು ವೀರಶೈವರು.
ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಅರ್ಥಾತ್ ಜಾತಿ ಜನಗಣತಿ ವರದಿ ಜಾರಿಯ ಬಗ್ಗೆ ಬಹಳ ಚರ್ಚೆ ಆಗ್ತಿದೆ. ಇದರಲ್ಲಿ ಬಹಳ ಪ್ರಮುಖವಾಗಿ ಕೇಳ್ಬರ್ತಿರುವಂತಹ ಮತ್ತೊಂದು ವಿಷಯ ಏನು ಅಂತಂದ್ರೆ, ಲಿಂಗಾಯತರು ಮತ್ತು ವೀರಶೈವರ ಜನಸಂಖ್ಯೆ ಬಹಳ ಕಡಿಮೆಯಾಗಿದೆ ಅನ್ನುವಂತಹ ವಿಷಯ. ಸೊ ಇದ್ರ ಬಗ್ಗೆ ಲಿಂಗಾಯತ ಮತ್ತು ವೀರಶೈವ ಸಮುದಾಯದ ನಾಯಕರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ನಮ್ಮ ಜನಸಂಖ್ಯೆ 1 ಕೋಟಿಗಿಂತನೂ ಜಾಸ್ತಿ ಇರಬೇಕಾಗಿತ್ತು, ಆದರೆ ಈಗ ಬಹಳ ಕಡಿಮೆಯನ್ನು ತೋರಿಸಲಾಗ್ತಿದೆ ಜಾತಿ ಜನಗಣತಿಯಲ್ಲಿ ಅಂತ ಹೇಳ್ತಿದ್ದಾರೆ. ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ವಿರೋಧವನ್ನ ಮಾಡ್ತಿದ್ದಾರೆ ಈ ಜನಗಣತಿಯ ಬಗ್ಗೆ ಮತ್ತು ಅದು ಜಾರಿಯಾಗುವುದರ ಬಗ್ಗೆ. ಸೊ ಆದರೆ ನಿಜಕ್ಕೂ ಲಿಂಗಾಯತರು ಮತ್ತು ವೀರಶೈವರ ಜನಸಂಖ್ಯೆ ಕಡಿಮೆಯಾಗಿದೆಯಾ? ಕಡಿಮೆ ಆದರೆ ಅದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನ ಇವತ್ತು ಹೇಳ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇಂತಹ ಇನ್ಫಾರ್ಮೇಟಿವ್ ವಿಡಿಯೋವನ್ನು ಮಾಡಲಿಕ್ಕೆ ನಿಮ್ಮ ಸಹಕಾರ ಬಹಳ ಅಗತ್ಯ. ಅದರಿಂದಾಗಿ ನೀವು ಈ ವಿಡಿಯೋವನ್ನು ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ಸದ್ಯ ಸೋರಿಕೆಯಾಗಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿಯ ಮಾಹಿತಿಗಳ ಪ್ರಕಾರ ರಾಜ್ಯದಲ್ಲಿ ಲಿಂಗಾಯತರು ಮತ್ತು ವೀರಶೈವರ ಜನಸಂಖ್ಯೆ 66,35,233. ಇದು ಇನ್ನೂ ಹೆಚ್ಚಾಗಬೇಕಾಗಿತ್ತು, 1 ಕೋಟಿಗಿಂತನೂ ಜಾಸ್ತಿ ಜನಸಂಖ್ಯೆ ಇದ್ದೀವಿ ಅನ್ನುವಂತಹ ವಾದ ಲಿಂಗಾಯತರು ಮತ್ತು ವೀರಶೈವರ ನಾಯಕರದ್ದು. ಆದರೆ ಕಡಿಮೆ ಆಗಿದೆಯಲ್ಲ, ಸೊ ಅದಕ್ಕೆ ಏನು ಕಾರಣ ಅಂತ ಒಂದೊಂದಾಗೆ ಹೇಳ್ತಾ ಇರ್ತೀನಿ. ವಿಡಿಯೋವನ್ನು ಪೂರ್ತಿ ನೋಡಿ, ಯಾಕೆಂದ್ರೆ ಪೂರ್ಣದವರೆಗೂ ಕೂಡ ಹಲವಾರು ಅಂಕಿಅಂಶಗಳಿದಾವೆ, ಹಲವಾರು ಇನ್ಫಾರ್ಮೇಶನ್ಗಳಿದಾವೆ. ಸೊ ಅದರಿಂದಾಗಿ ಹೇಗೆ ಲಿಂಗಾಯತರು ಮತ್ತು ವೀರಶೈವರ ಜನಸಂಖ್ಯೆ ಈ ಬಾರಿ ಜನಸಂಖ್ಯೆಯಲ್ಲಿ ಕಡಿಮೆ ಆಯಿತು ಅನ್ನುವಂಥದ್ದು ನಿಮಗೆ ಗೊತ್ತಾಗತ್ತೆ. ನಂಬರ್ 1, ಸಮೀಕ್ಷೆ ವೇಳೆ ಅರ್ಥಾತ್ ಜಾತಿ ಜನಗಣತಿ ಸಂದರ್ಭದಲ್ಲಿ ಲಿಂಗಾಯತ ಮಡಿವಾಳ ಅಂತ ಬರೆಸಿರೋರು 25,363 ಜನ. ಬರೀ ಮಡಿವಾಳ ಅಂತ ಬರೆಸಿರೋರು 4,62,235 ಜನ. ಹಾಗೆ ಬರ್ಸಿದ್ದಾರೆ ಅಂತಂದ್ರೆ ಲಿಂಗಾಯತ ಮತ್ತು ವೀರಶೈವ ಸಮುದಾಯದಿಂದ ಒಂದೇ ಸಲಕ್ಕೆ 4,62,235 ಜನ ಹೊರಗೆ ಹೋಗಿದ್ದಾರೆ ಅಂತಾನೆ ಅರ್ಥ. ನಂಬರ್ 2, ಅಂಬಿಗ ಲಿಂಗಾಯತ ಅಂತ ಬರ್ಸಿರೋರು 3,086 ಜನ.
ಬರೀ ಅಂಬಿಗ ಅಂತ ಬರ್ಸಿರೋರು 1,34,230 ಜನ. ಇದಲ್ಲದೆ ಅಂಬಿ ಅಂತ ಬರ್ಸಿರೋರು 3,861 ಜನ. ಅಲ್ಲಿಗೆ 4,62,235 ಪ್ಲಸ್ 1,34,230 ಪ್ಲಸ್ 3,00,861 is equal to 6,00,326 ಜನ ಲಿಂಗಾಯತ ಮತ್ತು ವೀರಶೈವ ಸಮುದಾಯದಿಂದ ಹೊರಗೋದಂಗಾಯ್ತು. ಅಂದ್ರೆ ಎರಡೇ ಕಮ್ಯುನಿಟಿನಲ್ಲಿ ಎಷ್ಟು ಡಿಫ್ರೆನ್ಸ್ ಆಯ್ತು ನೋಡಿ. ನಂಬರ್ 3, ಅಗಸ ಲಿಂಗಾಯತ ಅಂತ ಬರ್ಸಿರೋರು ಕೇವಲ 5,644 ಜನ. ಬರೀ ಅಗಸ ಅಂತ ಬರ್ಸಿರೋರು 1,14,201 ಜನ. ಅಲ್ಲಿಗೆ 6,00,326 ಪ್ಲಸ್ 1,14,201 ಸೇರಿದ್ರೆ 7,14,527 ಜನ ಲಿಂಗಾಯತ ಮತ್ತು ವೀರಶೈವ ಸಮುದಾಯದಿಂದ ಹೊರಗೋದಂಗಾಯ್ತು. ಇವರೆಲ್ಲ ಯಾವ ಕಾರಣಕ್ಕೋಸ್ಕರ ಬೇರೆ ಬೇರೆ ಕೆಟಗರಿಗಳಲ್ಲಿ ಬರ್ಸಿದ್ದಾರೆ ಅಥವಾ ಬರೀ ಲಿಂಗ ಅಗಸ, ಬರೀ ಮಡಿವಾಳ, ಅಂಬಿ ಅಂತ ಯಾಕೆ ಬರ್ಸಿದ್ದಾರೆ ಅಂತಂದ್ರೆ, ಇವ್ರಿಗೆ ಬೇರೆ ಕೆಟಗರಿಗಳಲ್ಲಿ 3B ಇರುವಂಥ ಲಿಂಗಾಯತರಿಗಿನ್ನ ಅಲ್ಲಿ ಬರೀ 8% ಈಗ ಶಿಫಾರಸ್ ಮಾಡಿರೋ ಪ್ರಕಾರ. ಸೊ ಈಗ ಅವರು 1A 1B ಅಥವಾ 2A 2B ನಲ್ಲಿ ಸೇರಿದ್ರೆ ಹೆಚ್ಚು ಮೀಸಲಾತಿ ಸಿಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಅಲ್ಲಿಗೆ ಆ ಸಮುದಾಯಗಳನ್ನ ಅವರ ಆ ರೀತಿ ಬರ್ಸ್ಕೊಂಡಿದ್ದಾರೆ, ಬರೀ ಲಿಂಗ ಅಗಸ ಮಡಿವಾಳ ಅಂತ. ನಂಬರ್ 4, ಭಜಂತ್ರಿ ಲಿಂಗಾಯತ ಅಂತ ಬರ್ಸಿರೋರು 1,894 ಜನ. ಬರೀ ಭಜಂತ್ರಿ ಅಥವಾ ಭಜಂತ್ರಿ ಅಂತ ಬರ್ಸಿರೋರು 1,01,728 ಜನ. ಅಲ್ಲಿಗೆ 7,14,527 ಪ್ಲಸ್ 1,01,728 ಸೇರಿದ್ರೆ 8,16,255 ಜನ ಲಿಂಗಾಯತ ಮತ್ತು ವೀರಶೈವರಿಂದ ಬಿಟ್ಟೋದಂಗಾಯ್ತು. ನಂಬರ್ 5, ಗಂಗಾಮತ ಲಿಂಗಾಯತ ಅಂತ ಬರ್ಸಿರೋರು ಕೇವಲ 6,084 ಜನ. ಬರೀ ಗಂಗಾಮತ ಅಂತ ಬರ್ಸಿರೋರು 73,627. ಇಲ್ಲಿ ಇನ್ನೂ ಒಂದು ಟ್ವಿಸ್ಟ್ ಇದೆ. ಇದಲ್ಲದೆ ಗಂಗೆ ಮಕ್ಕಳು, ಗಂಗಾಕುಲ, ಗಂಗಾಮತಪ್ಪ, ಮತಸ್ಥ, ಗಂಗಾಪುತ್ರ, ಗೌರಿಮತ ಅಂತ 5 ಉಪಜಾತಿಗಳಲ್ಲಿ 14,436 ಜನ ಬರ್ಸಿದ್ದಾರೆ. ಅಲ್ಲಿಗೆ 8,16,255 ಪ್ಲಸ್ 73,627 ಪ್ಲಸ್ 14,436 ಸೇರಿದ್ರೆ 9,04,318 ಜನ ಲಿಂಗಾಯತ ಮತ್ತು ವೀರಶೈವರಿಂದ ಹೊರಗೋದಂಗಾಯ್ತು. ನಂಬರ್ 6, ಕುಂಬಾರ ಲಿಂಗಾಯತ ಅಂತ ಬರ್ಸಿರೋರು 10,991 ಜನ. ಕುಂಬಾರ, ಕುಂಬಹಾರವ, ಕುಂಬಾರ್ ಒಡೆಯರ್, ಕುಂಬಾರ್ ಪ್ರಜಾಪತಿ ಅಂತ ಬರ್ಸಿರೋರು 52,380 ಜನ. ಅಲ್ಲಿಗೆ 9,04,318 ಪ್ಲಸ್ 52,380 is equal to 9,56,698 ಜನ ಬಿಟ್ಟೋದಂಗಾಯ್ತು. ನಂಬರ್ 7, ಹೆಳವ ಲಿಂಗಾಯತ ಅಂತ ಬರ್ಸಿರೋರು ಕೇವಲ 427 ಜನ. ಬರೀ ಹೆಳವ ಅಂತ ಬರ್ಸಿರೋರು 48,467 ಜನ. 427ರಲ್ಲಿ 48,467ರಲ್ಲಿ.
ಅಲ್ಲಿಗೆ 9,56,698 ಜನ ಪ್ಲಸ್ 48,467 ಜನ ಸೇರಿದ್ರೆ 10,05,165 ಜನ ಲಿಂಗಾಯತ ಮತ್ತು ವೀರಶೈವರನ್ನ ಬಿಟ್ಟು ಹೋದಂಗಾಯ್ತು. ಬರೇ ಏಳೇ ಕಮ್ಯುನಿಟಿಗಳಿಂದ 10 ಲಕ್ಷ ಜನ ಹೊರಗಡೆ ಹೋಗ್ಬಿಟ್ಟಿದ್ದಾರೆ. ನಂಬರ್ 8, ಭಂಡಾರಿ ಲಿಂಗಾಯತ ಅಂತ ಬರ್ಸಿರೋರು 3,451 ಜನ. ಬರೀ ಭಂಡಾರಿ ಅಂತ ಬರ್ಸಿರೋರು 41,775 ಜನ. ಅಲ್ಲಿಗೆ 10,05,165 ಪ್ಲಸ್ 41,775 is equal to 10,46,940 ಜನ ಲಿಂಗಾಯತರನ್ನ ಅಥವಾ ವೀರಶೈವರನ್ನ ಬಿಟ್ಟು ಹೋದಂಗಾಯ್ತು. ನಂಬರ್ 9, ಗೌಳಿ ಲಿಂಗಾಯತ ಅಂತ ಬರ್ಸಿರೋರು 1,850 ಜನ. ಬರೀ ಗೌಳಿ ಅಂತ ಬರ್ಸಿರೋರು 18,685 ಜನ. ಅಲ್ಲಿಗೆ 10,46,940 ಪ್ಲಸ್ 18,685 is equal to 10,65,625 ಜನ. ನಂಬರ್ 10, ಸುಣಗಾರ ಲಿಂಗಾಯತ ಅಂತ ಬರ್ಸಿರೋರು ಕೇವಲ 513 ಜನ. ಬರೀ ಸುಣಗಾರ ಅಂತ ಬರ್ಸಿರೋರು 6,423 ಜನ. ಅಲ್ಲಿಗೆ 10,65,625 ಪ್ಲಸ್ 6,423 is equal to 10,72,048 ಜನ ಲಿಂಗಾಯತರು ಮತ್ತು ವೀರಶೈವ ಅನ್ನುವಂಥ ಸಮುದಾಯದಿಂದ ಹೊರಗೋಗಿದೆ. ನಾನೀಗ ಬರೇ 10 ಉಪಜಾತಿಗಳಿಂದಾಗಿ ವೀರಶೈವ ಲಿಂಗಾಯತ ಸಮುದಾಯದಿಂದ ಕನಿಷ್ಠ ಒಂದು 10 ಲಕ್ಷ ಜನ ಹೊರಗಡೆ ಹೋಗ್ತಿದ್ದಾರೆ ಅನ್ನುವಂಥ ಮಾಹಿತಿಗಳನ್ನು ನೀಡಿದೆ. ಇದೇ ರೀತಿ ಕನಿಷ್ಠ ಒಂದು 50 ಉಪಜಾತಿಗಳಿಂದಾಗಿ ಇನ್ನೂ ಒಂದು 2-3 ಲಕ್ಷ ಜನ ಹೊರಗೆ ಹೋಗ್ತಾರೆ. ಸೊ ಆ ಸಣ್ಣ ಸಣ್ಣ ಡಿಟೇಲ್ ಅನ್ನುವ ಕಾರಣಕ್ಕೋಸ್ಕರ ನಾನು ಅದನ್ನು ನಿಮ್ಮ ಮುಂದೆ ಇಡಲಿಲ್ಲ. ಸೊ ಅವರೆಲ್ಲರೂ ತಮ್ಮ ಮೂಲ ಜಾತಿಗೆ ಮರಳಿದ್ದಾರೆ. ಆ ಮೂಲಕ ಲಿಂಗಾಯತರು ಮತ್ತು ವೀರಶೈವರು ಈವರೆಗೆ ಧರಿಸಿದ್ದಂತಹ ದೊಡ್ಡ ಜಾತಿ ಎಂಬ ಕಿರೀಟವನ್ನ ಕಳಚಿ ಬಿಸಾಕಿದ್ದಾರೆ. ಇತಿಹಾಸದಲ್ಲಿ ಎಲ್ಲವೂ ವ್ಯವಸ್ಥಿತವಾಗಿ ಲೆಕ್ಕಾಚಾರದ ಪ್ರಕಾರ ನಡೆಯಲ್ಲ, ಕೆಲವೊಮ್ಮೆ ಸಹಜವಾಗಿ ಏನೇನೋ ಪ್ರಕ್ರಿಯೆಗಳು ನಡೆದು ಹೋಗ್ತವೆ. ಅದಕ್ಕೆ ಇದು ಕೂಡ ಒಂದು ಒಳ್ಳೆಯ ಉದಾಹರಣೆ. ಇನ್ನೊಂದು ಬಹಳ ಬಹಳ ಇಂಟ್ರೆಸ್ಟಿಂಗ್ ಆದಂಥ ಒಂದು ವಿದ್ಯಮಾನವನ್ನು ಹೇಳ್ತೀನಿ, ಕಡೆವರೆಗೂ ನೋಡಿ ವಿಡಿಯೋವನ್ನ. ಏನಪ್ಪಾ ಅಂತಂದ್ರೆ, ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಜಾತಿಗಣತಿ ನಡೀತಿತ್ತಲ್ಲ, ಆಗ ಉತ್ತರ ಕರ್ನಾಟಕದಲ್ಲಿ ಒಂದು ವಿದ್ಯಮಾನ ನಡೆದಿದೆ. ಏನಂತಂದ್ರೆ, ಈ ರೀತಿ ಉಪಜಾತಿಗಳು ನಾವು ನಮ್ಮ ಮೂಲ ಜಾತಿ ಹೆಸರು ಬರ್ಸ್ಬೇಕಾ ಅಥವಾ ಲಿಂಗಾಯತ ಮಡಿವಾಳ, ಲಿಂಗಾಯತ ಅಗಸ, ಲಿಂಗಾಯತ ಅಂಬಿಗ ಈ ರೀತಿ ಬರ್ಸ್ಬೇಕಾ ಅನ್ನೋ ರೀತಿಯಲ್ಲಿ ಚರ್ಚೆಗಳಾಗಿದ್ದಾವೆ. ಆಯಾ ಸಮುದಾಯದ ನಾಯಕರು ಸಭೆ ಮಾಡಿದ್ದಾರೆ. ಸಭೆ ಮಾಡಿ ಜೊತೆಗೆ ಈ ಪ್ರಮುಖ ಸಮುದಾಯಗಳಿದಾವಲ್ಲ, ಲಿಂಗಾಯತ ಮತ್ತು ವೀರಶೈವ ಅಂತ ಅನ್ನಿಸ್ಕೊಂಡವರು, ಅವರಿಗೂ ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ನಾವು ಯಾವ ರೀತಿ ಬರ್ಸ್ಬೇಕು ನಮ್ಮ ಜಾತಿಗಳ ಹೆಸರನ್ನ, ಲಿಂಗಾಯತ ಎನ್ನುವಂತಹ ಆ ಹೆಸರನ್ನ ಸೇರಿಸ್ಬೇಕಾ ಅಥವಾ ನಮ್ಮ ಮೂಲ ಜಾತಿ ಹೆಸರನ್ನ ಮಾತ್ರ ಬರ್ಸ್ಬೇಕಾ ಅನ್ನುವ ನಿಟ್ಟಿನಲ್ಲಿ ಸಮಾಲೋಚನೆ ನಡೆಸಿದ್ದಾರೆ. ಹಾಗಾಗಿ ಇದು ಎಲ್ಲ ಲಿಂಗಾಯತ ಮತ್ತು ವೀರಶೈವ ನಾಯಕರಿಗೂ ಗೊತ್ತಿರುವಂತಹ ವಿಷಯ. ಫೈನಲಿ ಅವರು ನಾವು ಮೀಸಲಾತಿ ಸೌಲಭ್ಯವನ್ನು ಹೆಚ್ಚು ಪಡ್ಕೊಳ್ಬೇಕು ಅಂತಂದ್ರೆ, ಪ್ರಾತಿನಿಧ್ಯವನ್ನು ಹೆಚ್ಚು ಪಡ್ಕೊಳ್ಬೇಕು ಅಂತಂದ್ರೆ ನಮ್ಮ ಮೂಲ ಜಾತಿಗೆ ಮರಳಬೇಕು. ಅಂದ್ರೆ ಮಡಿವಾಳ ಅನ್ನೋರು ಲಿಂಗಾಯತ ಮಡಿವಾಳ ಅಂತ ಬರೆಸ್ತೆ ಬರೇ ಮಡಿವಾಳ ಅಂತ ಬರ್ಸ್ಬೇಕು. ಅದೇ ರೀತಿ ಹೂಗಾರ್ ಅನ್ನೋರು ಬರೇ ಹೂಗಾರ್ ಅಂತ ಬರ್ಸ್ಬೇಕು. ಲಿಂಗಾಯತ ಹೂಗಾರ್ ಅಂತಾಗ್ಲಿ, ಹೂಗಾರ್ ಲಿಂಗಾಯತ ಅಂತಾಗ್ಲಿ ಬರ್ಸ್ಬಾರ್ದು ಅನ್ನುವ ರೀತಿಯಲ್ಲಿ ಇದೇ ರೀತಿ ಎಲ್ಲ ಸಮುದಾಯಗಳು ನಿರ್ಧಾರ ಮಾಡಿದವೆ. ಕನಿಷ್ಠ 25 ಜಾತಿಗಳಲ್ಲಿ ಈ ರೀತಿಯ ಚರ್ಚೆಗಳಾಗಿದ್ದಾವೆ, ಸಮಾಲೋಚನೆಗಳಾಗಿದ್ದಾವೆ. ಅಂತಿಮವಾಗಿ ಅವರು ನಾವು ಮೂಲ ಜಾತಿ ಹೆಸರಿನಲ್ಲಿ ಗುರುತಿಸ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ನಿರ್ಧಾರ ಮಾಡಿರೋದ್ರಿಂದಾಗಿ ಈ ಸಲ ಅವರು ಹಾಗೆ ಬರ್ಸಿದ್ದಾರೆ. ಇದು ಕಡೆ ಕಡೆಗೆ ಜಾಸ್ತಿ ಆಗಿದೆ. ಇನ್ನೂ ಕೆಲವು ಸಮುದಾಯಗಳು ಹಂಗೆ ಬರ್ಸ್ಬೇಕು ಅಂತ ತೀರ್ಮಾನ ಮಾಡಿದ್ರೊಳಗೆ ಅಷ್ಟರೊಳಗೆ ಸಮೀಕ್ಷೆ ಆಗೋಗಿದೆ. ಇಲ್ಲಾಂದ್ರೆ ಇನ್ನೂ ಲಿಂಗಾಯತ ಮತ್ತು ವೀರಶೈವ ಸಮುದಾಯದ ಸಂಖ್ಯೆ ಕಡಿಮೆ ಆಗ್ತಿತ್ತು ಅನ್ನುವಂಥ ಮಾಹಿತಿಗಳು ಲಭಿಸ್ತಾ ಇದ್ದಾವೆ. ವಾಸ್ತವವಾಗಿ ಆ ಉಪಜಾತಿಗಳಿಗೆ ಅಥವಾ ಸಣ್ಣ ಸಣ್ಣ ಸಮುದಾಯಗಳಿಗೆ ಅವುಗಳಿಗೆ ಸಿಗಬೇಕಾದಂಥ ಪ್ರಾತಿನಿಧ್ಯ, ಪ್ರಾಮುಖ್ಯತೆ ಅಥವಾ ಮಾನ್ಯತೆ ಸಿಕ್ಕಿಲ್ಲ ಅನ್ನೋದು ಬಹಳ ಪ್ರಮುಖವಾದಂಥ ಕಾರಣ. ಹಾಗಾಗಿ ಅವು ಈಗ ಲಿಂಗಾಯತ ಮತ್ತು ವೀರಶೈವ ಎನ್ನುವ ಒಂದು ದೊಡ್ಡ ಶೆಲ್ಟರ್ ನಮಗೆ ಅಗತ್ಯ ಇಲ್ಲ, ನಾವು ನಮ್ಮ ನಮ್ಮ ಜಾತಿಗಳ ನಮ್ಮ ನಮ್ಮ ಮೂಲ ಜಾತಿಗಳಲ್ಲೇ ನಾವು ಗುರುತಿಸ್ಕೊಳ್ತೀವಿ ಅಂತೇಳಿ ಹೊರಗೋಗಿದ್ದಾರೆ. ಇದನ್ನ ಬಹಳ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಬಸವಣ್ಣ ಆಗ ಏನ್ ಹೇಳಿದ್ರು? ಇವ ನಾರವ ಇವ ನಾರವ ಎಂದನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದನಿಸಯ್ಯ ಅಂತ ಹೇಳಿದ್ರಲ್ಲ, ಆ ರೀತಿ ಇವರು ನಮ್ಮವರು ಅಂತೇಳಿ ಪರಿಗಣಿಸಿ ಬಿಗಿದಪ್ಪಿಕೊಂಡಿದ್ದರೆ ಬಹುಶಃ ಅವರೆಲ್ಲರೂ ಕೂಡ ಉಳ್ಕೋತಿದ್ರು. ಅವರನ್ನ ಬೇರೆ ಬೇರೆ ಕಾರಣಕ್ಕೆ ಹೀಯಾಳಿಸಿ ಅಥವಾ ಅವರಿಗೆ ಮಾನ್ಯತೆ ಕೊಡದೆ, ಪ್ರಾಮುಖ್ಯತೆ ಕೊಡದೆ ಇರುವ ಕಾರಣಕ್ಕೋಸ್ಕರ ಅವರೀಗ ಹೊರಗೋಗಿದ್ದಾರೆ. ಒಟ್ಟಾರೆಯಾಗಿ ಲಿಂಗಾಯತರು ಮತ್ತು ವೀರಶೈವರ ಆ ಸಮುದಾಯದ ಸಂಖ್ಯೆ ಕಡಿಮೆಯಾಗಿದೆ ಅನ್ನುವಂಥ ಮಾಹಿತಿಗಳು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದ್ದಾವೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಈ ರೀತಿಯ ಮಾಹಿತಿ ಪೂರ್ಣ ವಿಡಿಯೋಗಳಿಗೋಸ್ಕರ ದಯವಿಟ್ಟು ನೀವು Bookanakere Diary subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.